ಪುಟ್ಟಕ್ಕನ ಮಕ್ಕಳು ಇವತ್ತಿನ ಸಂಚಿಕೆಯಲ್ಲಿ ಮೊದಲಿಗೆ ಕೌಸಲ್ಯ ಅವರು ರಾಜಿ ಅವರಿಗೆ ಫೋನ್ ಮಾಡ್ತಾರೆ. ರಾಜಿ ಅವರು ಫೋನನ್ನು ರಿಸೀವ್ ಮಾಡಿಬಿಟ್ಟು, ನೀನು ಈ ರೀತಿ ಎದುರ್ಕೊಂತೀಯ ಅಂತಿದ್ದರೆ ನಾನು ಈ ಕೆಲಸ ಮಾಡು ಅಂತಲೇ ಹೇಳ್ತಿರ್ಲಿಲ್ಲ ಅಂತಾರೆ. ಆಗ ಕೌಸಲ್ಯ ಅವರು, ರಾಜಿ ನೀನು ಹೀಗೆಲ್ಲ ಮಾತಾಡಬೇಡ, ಈಗಲೇ ನಾವು ಸ್ಟೇಷನಲ್ಲಿ ಕೂತಿದ್ದೀವಿ, ಮತ್ತೆ ಯಾರಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ ಅಂತಾರೆ. ಆಗ ಸರಿ ಸರಿ ನಾನು ಪುಟ್ಟಕ್ಕನ ಹತ್ರ ಮಾತಾಡ್ತೀನಿ ಬಿಡು, ನೀನೆಲ್ಲ ಇದಕ್ಕೆಲ್ಲ ಹೆದರ್ಕೋಬೇಡ, ನನಗೆ ಗೊತ್ತೈತೆ ನಾನು ಯಾವ ರೀತಿ ಮಾತಾಡಬೇಕು ಅಂತ, ಅವಳ ಹತ್ರ ಮಾತಾಡಿಬಿಟ್ಟು ಕಂಪ್ಲೇಂಟ್ ವಾಪಸ್ ತಗೊಳ್ಳೋ ಹಾಗೆ ಮಾಡ್ತೀನಿ ಅಂತಾರೆ. ಆಗ ಕೌಸಲ್ಯ ಅವರು ನನಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಆಗ ರಾಜಿ ಅವರು ನಾನು ಮಾತಾಡ್ತೀನಿ, ನನಗೆ ಹೆಂಗೆ ಒಪ್ಪಿಸ್ಬೇಕು ಅಂತ ಗೊತ್ತೈತೆ ಅವಳನ್ನ ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಮತ್ತು ಇಲ್ಲಿ ಸ್ನೇಹ ಹಾಗೆ ಸಹನಾ ಅವ್ರನ್ನ ಪೊಲೀಸ್ ಅವರು ವಿಚಾರಣೆಗೆ ಅಂತ ಸ್ಟೇಷನಿಗೆ ಕರ್ಕೊಬಂದಿರ್ತಾರೆ. ಆಗ ಪೊಲೀಸ್ ಅವರು ಕೇಳ್ತಾ ಇರ್ತಾರೆ, ಸಹನಾ ಅವರೇ ನೀವು ಹೇಳಿ ನಿಮ್ಮ ತಂಗಿ ಕೇಸ್ ಹಾಕಿರೋದು ನಿಜಾನ ಸುಳ್ಳ ಅಂತಾರೆ. ಅಷ್ಟರಲ್ಲಿ ಮುರಳಿ ಮಾತಾಡೋಕ್ಕೆ ಬರ್ತಾರೆ ಸಹನಾ ಅವರೇ ಅಂತ. ಆಗ ಪೊಲೀಸ್ ಅವರು, ಹೇ ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ಅಂತ ಹೇಳ್ತಾರೆ. ಆಗ ಸಹನಾ ಅವ್ರಿಗೆ ನೀವು ಹೇಳಿ ಸಹನಾ ಅವರೇ ಅಂತಾರೆ. ಆಗ ಸಹನಾ ಅವರು ನನ್ನ ತಂಗಿ ಗೊತ್ತಿಲ್ಲದೆ ತಪ್ಪಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್ ಅಂತ ಹೇಳ್ತಾಳೆ. ಇದನ್ನು ಕೇಳಿಬಿಟ್ಟು ಮುರಳಿ ಹಾಗೆ ಕೌಸಲ್ಯ ಅವರು ನಗ್ತಾ ಇರ್ತಾರೆ. ಮತ್ತು ಸಹನಾ ಅವರು ನನ್ನ ತಂಗಿ ಹೌದು ಸರ್, ನನ್ನ ತಂಗಿ ತಪ್ಪು ಮಾಡಿದ್ದಾಳೆ, ಬರೀ ವರದಕ್ಷಿಣೆ ಕಿರುಕುಳ ಅಂತ ಕೌಸಲ್ಯ ಅವ್ರ ಮೇಲೆ ಮಾತ್ರ ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ, ಆದರೆ ಅವ್ರ ಅಳಿಯ ಸುಕುಮಾರ್ ಮೇಲೂ ಕಂಪ್ಲೇಂಟನ್ನು ಬರ್ಕೊಳ್ಳಿ ಸರ್, ಮೊದಲನೇದಾಗಿ ನನಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ, ಇದಲ್ಲದೆ ಹುಚ್ಚಿ ಪಟ್ಟವನ್ನು ಕಟ್ಬಿಟ್ಟು ನನಗೆ ಮಾನಸಿಕ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ, ಇದಲ್ಲದೆ ನನ್ನನ್ನು ಸಾಯಿಸೋಕ್ಕೂ ಸಹ ಕೊಲೆ ಪ್ರಯತ್ನನೂ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ನನ್ನ ಹತ್ರ ಇದ್ದಿದ್ದ ಒಡವೆಗಳನ್ನೆಲ್ಲ ತಗೊಂಡೋಗಿ ನನಗೆ ಬೇರೆ ಒಡವೆಗಳು ನಕಲಿ ಒಡವೆಗಳನ್ನು ತಂದು ಕೊಟ್ಟಿದ್ದಾರೆ, ಕಳ್ತನನೂ ಮಾಡಿದ್ದಾರೆ, ಹಾಗೆ ಇದ್ರ ಜೊತೆಗೆ ವರದಕ್ಷಿಣೆ ಕಿರುಕುಳನೂ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಪೊಲೀಸರು ನಿಮ್ಮ ಗಂಡಂದು ಏನೂ ತಪ್ಪಿಲ್ವಾ, ನಿಮ್ಮ ಗಂಡನ ಮೇಲೆ ಏನೂ ಕಂಪ್ಲೇಂಟ್ ಇಲ್ವಾ ಅಂತ ಕೇಳ್ತಾರೆ. ಆಗ ಸಹನ ಇಲ್ಲ ಸರ್, ಅವರು ತುಂಬ ಒಳ್ಳೆಯವರು, ಅವರೇನು ತಪ್ಪು ಮಾಡಿಲ್ಲ, ಅವರು ಈಗ ಮಾನಸಿಕ ಒತ್ತಡದಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ, ಹಾಸ್ಪಿಟಲ್ಗೆ ತೋರಿಸಿದ್ರೆ ಸರಿ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ನಾನು ಬರ್ಕೊಡ್ತೀನಿ ಕೊರಿ ಸರ್ ಅಂತ ಹೇಳಿಬಿಟ್ಟು ಕಂಪ್ಲೇಂಟನ್ನು ಬರ್ಕೊಡ್ತಾರೆ. ಅಕ್ಕ ನೀನು ಇಲ್ಲಿ ಸೈನ್ ಮಾಡು ಅಂತಾರೆ. ಸಹನ ಅವರು ಸೈನ್ ಮಾಡಿಬಿಟ್ಟು ಹೋಗ್ತಾರೆ. ನೆಕ್ಸ್ಟು ರಾಜಿ ಅವರು ಪುಟ್ಟಕ್ಕ ಅವ್ರ ಹತ್ರ ಮಾತಾಡೋಕ್ಕೆ ಅಂತ ಬಂದುಬಿಟ್ಟು ಪುಟ್ಟಕ್ಕನ ಮನೆ ಮುಂದೆ ನಿಂತ್ಕೊಂಡು ಪುಟ್ಟಕ್ಕ ಪುಟ್ಟಕ್ಕ ಅಂತ ಕೂಗ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಅಲ್ಲೇ ಕೂತಿರೋದನ್ನ ನೋಡಿಬಿಟ್ಟು ಓ ಇವಳು ಇಲ್ಲೇ ಕೂತವಳೆ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಪುಟ್ಟಕ್ಕ ನೀನು ಇಲ್ಲಿದೆಯಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ನೋಡು ರಾಜಿ, ನನ್ನ ಹತ್ರ ಈಗ ಮಾತಾಡೋದಕ್ಕೆ ಸಮಯ ಇಲ್ಲ, ಹಾಗೆ ಮಾತಾಡೋದಕ್ಕೂ ಸಹ ನನಗೆ ಮನಸ್ಸಿಲ್ಲ, ನೀನು ಸುಮ್ಮನೆ ಹೋಗು, ನಿನ್ನ ಕೈ ಮುಗಿತೀನಿ ಅಂತ ಹೇಳ್ತಾರೆ. ಆಗ ರಾಜಿ ಅವರು ನಾನು ನಿನಗೆ ಅದೇ ವಿಚಾರವಾಗಿ ಮಾತಾಡೋಕ್ಕೆ ಬಂದಿದ್ದೀನಿ ಪುಟ್ಟಕ್ಕ, ನಾನು ನಿನ್ನ ಹತ್ರ ಜಗಳ ಆಡೋಕ್ಕೆ ಬಂದಿಲ್ಲ, ಸಮಾಧಾನ ಹೇಳೋಗೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಅದೇನು ಹೇಳು ಅಂತಾರೆ ಪುಟ್ಟಕ್ಕ ಅವರು. ಆಗ ರಾಜಿ ಅವರು ನೋಡು ಪುಟ್ಟಕ್ಕ, ಈಗ ನಿನ್ನನ್ನು ನನ್ನನ್ನು ಈ ಸಮಾಜ ಯಾವ ರೀತಿ ನೋಡ್ತಾ ಇದೆ ಅಂತ ನಮಗೆ ಗೊತ್ತಿದೆ. ನೀನು ಈಗ ಸ್ವತಂತ್ರವಾಗಿ ಮದುವೆ ಆಗಿದ್ರೂ ಸಹ ನಿನ್ನನ್ನು ಆಡ್ಕೊಳ್ಳೋದು ಬಿಟ್ಟಿಲ್ಲ ಈ ಸಮಾಜ, ನನ್ನನ್ನು ಆಡ್ಕೊಳ್ಳೋದು ಬಿಟ್ಟಿಲ್ಲ. ಎರಡನೇ ಮದುವೆ ಆದರೆ ಹೆಂಗಿರುತ್ತೆ ಜೀವನ ಅನ್ನೋದು ನನಗೆ ಗೊತ್ತಿದೆ. ಈಗ ನಿನ್ನ ಮಗಳಿಗೂ ಅದೇ ಥರ ಆಗ್ತಾ ಇದೆ. ಈಗ ಸಮಾಜ ನಿನ್ನ ಮಗಳ ಬಗ್ಗೆ ಗಂಡನ ಬಿಟ್ಟು ಬಂದವಳು ನಡತೆಗೆಟ್ಟವಳು ಅಂತ ಅಂತಾರೆ. ಅಷ್ಟೊತ್ತಿಗೆ ಪುಟ್ಟಕ್ಕಂಗೆ ಸಿಟ್ಟು ಬಂದು ನೋಡ್ರಜವ್ವ ಯಮ್ಮ ಈ ರೀತಿ ಮಾತಾಡಿ ಈಗ ಹೋಗಿ ಅಲ್ಲಿ ಕೂತವಳೆ ಅಂತ ಹೇಳ್ತಾರೆ. ಆಗ ರಾಜಿಯವ್ರು ನಾನು ಆ ರೀತಿ ಹೇಳ್ತಾ ಇಲ್ಲ ಪುಟ್ಟಕ್ಕ, ನಾನು ನಿನ್ನ ಮಗಳ ಬಗ್ಗೆ ಹೇಳ್ತಾ ಇದ್ದೀನಿ, ನಿನ್ನ ಮಗಳ ಜೀವನ ಮುಂದೆ ಹೆಂಗೆ ಅಂತ. ಈಗೇನು ಅವಳಿಗೆ ಹೋಗ್ಲಿ ವಿದ್ಯೆ ಬುದ್ಧಿ ಐತಾ, ಹೆಂಗೋ ಬಿಡು ಬದುಕಂತಾಳೆ ಅನ್ನೋಕ್ಕೆ ಮೂರು ಅಕ್ಷರನೂ ಕಲ್ತಿಲ್ಲ, ಹೆಂಗೆ ಜೀವನ ಮಾಡ್ತಾಳೆ ಮುಂದೆ? ಈಗೇನು ನಿನ್ನ ಮೆಸ್ಸು ಇರತಕ್ಕ ನೀನು ಇರತಕ್ಕ ಮೆಸ್ಸಲ್ಲಿ ಕೆಲಸ ಮಾಡ್ಕೊಂಡಿರ್ತಾಳೆ. ನೀನೇನಾದರೂ ಹೋದ್ಮೇಲೆ ಅವಳ ಕತೆ ಏನು, ಅವಳ ಜೀವನ ಏನು ಯೋಚನೆ ಮಾಡು ಒಂದ್ಸಲ ಅಂತ ಹೇಳ್ತಾರೆ. ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ಸ್ನೇಹ ಮತ್ತು ಸಹನನು ಸಹ ಬರ್ತಾರೆ. ಬಂದು ನಿಂತ್ಕೊಂಡು, ಓಹ್ ಸೌಂಡ್ ಪಾರ್ಟಿ ಬಂದು ನಮ್ಮನೆ ಮುಂದೆ ನಿಂತಿದೆ ಅಂತಾರೆ. ಆಗ ರಾಜಿಯವರು, ಹ್ಞೂ ಸೌಂಡ್ ಪಾರ್ಟಿನೇ ನಾನು, ಆದರೆ ಇದರಲ್ಲಿ ಬರೋ ಸೌಂಡ್ ಮಾತ್ರ ಪುಟ್ಟಕ್ಕಂದು ಪುಟ್ಟಕ್ಕನ ಮಕ್ಕಳದು ಅಂತ ಹೇಳ್ತಾರೆ. ಪುಟ್ಟಕ್ಕ ನಿನ್ನ ಮಕ್ಕಳು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ವಾಪಸ್ ತಗೊಂಡು ಬಂದಿದ್ದಾರೆ, ಒಳಗಡೆ ಕರ್ಕೊಂಡೋಗಿ ನೆತ್ತಿಗೊಂಚೂರು ಎಣ್ಣೆ ಸವರು ತಣ್ಣಗೆ ಮಾಡು ಅಂತ ಹೇಳ್ತಾರೆ. ಆಗ ಸಹನ ಅವರು, ಏನು ಗಂಡನ ಬಿಟ್ಟು ಬಾಳಕ್ಕಾಗದೆ ಹೋಗಿ ಕಂಪ್ಲೇಂಟನ್ನು ವಾಪಸ್ ತಗೊಬಂದಿದ್ದೀನಿ ಅಂದ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಅಂತೂ ನನಗೆ ಶಾನ ಖುಷಿ ಆಗ್ತೈತೆ, ಗಂಡನ ಬಿಟ್ಟು ಬಾಳಕ್ಕಾಗಲ್ಲ ಅಂತಲೇ ತಾನೇ ಕಂಪ್ಲೇಂಟನ್ನು ವಾಪಸ್ ತಗೊಂಡು ಮುಟ್ಟಿದ್ರೆ ಮುನಿ ಹಾಗೆ ಬಾಲ ಮುಚ್ಕೊಂಡು ವಿಲ ಸೇರ್ಕೊಂತ ಇರೋದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಗೋಪಾಲಯ್ಯ ಮತ್ತು ಕಂಟಿ ಸಹ ಇಬ್ಬರು ಹೊರಗಡೆ ಬರ್ತಾರೆ. ಗೋಪಾಲಯ್ಯ ನೋಡ್ಬಿಟ್ಟು ರಾಜಿ ತೇಟ್ ಇವನ್ ಬುದ್ಧಿನೇ ನಿಮಗೆ, ಈಗ ಗೋಪಾಲಯ್ಯನ ಮಕ್ಕಳು ಅನ್ನಿಸ್ಕೊಂಡ್ರಿ ಅಂತಾರೆ. ಆಗ ಗೋಪಾಲಯ್ಯಂಗೆ ಸಿಟ್ಟು ಬಂದು ಹೊಡಿಯೋಕೆ ಅಂತ ಮುಂದೆ ಬರ್ತಾರೆ. ಆಗ ಕಂಟಿ ಬೇಡ ಮಾವಯ್ಯ ಅಂತ ತಡೀತಾರೆ. ಆಗ ರಾಜಿ ಇದಕ್ಕೇನು ಕಮ್ಮಿ ಇಲ್ಲ ನೀವು ಅಂತ ಹೇಳ್ತಾಳೆ. ಆಗ ಸಹನ, ಸುಖವಾಗಿರುವ ಸಂಸಾರವನ್ನು ಮುರಿದು ಹಾಳು ಮಾಡೋದಕ್ಕೆ ನಿನ್ನಂತೊರೆ ಮಾದರಿ ಅಲ್ವೇ, ಊರಾಗಿರೋ ಹೆಣ್ಮಕ್ಳೆಲ್ಲ ನಿಂತರ ಬುದ್ಧಿ ಕಲ್ತ್ಬಿಟ್ರೆ ಆಟೆಯ ಕಂಡರ ತಲೆಯನ್ನು ಹೊಡೆದು ಚೆನ್ನಾಗಿ ಬದುಕ್ಬೋದು ಅಲ್ವೇ ಅಂತ ಹೇಳ್ತಾರೆ. ಆಗ ರಾಜಿ ಅವ್ರಿಗೆ ಸಿಟ್ಟು ಬರುತ್ತೆ, ಮಾತು ಜಾಸ್ತಿ ಆಯಿತು ಪುಟ್ಟಕ್ಕ, ನೀನು ದೊಡ್ಡ ಮಗಳಿಗೆ ಗಂಡ ಬಿಟ್ಟಿದ್ದಾನೆ ಅಂತ ಹುಚ್ಚಿಡ್ದಂಗೈತೆ, ಬಾ ಕರ್ಕೊಂಡೋಗು ಅಂತ ಹೇಳ್ತಾರೆ. ಆಗ ಸಹನ ಅವ್ರಿಗೆ ಸಿಟ್ಟು ಬಂದು, ಯಾರಿಗೆ ಹುಚ್ಚಿಡ್ದಿರೋದು, ನನಗೆಲ್ಲ ನಿನಗೆ ಹುಚ್ಚಿಡ್ದಿರೋದು, ಗಂಡ ಬಿಟ್ಬಿಡ್ತಾನೆ ಅಂತ ಹೆದರ್ಕೊಂಡು ನಾನು ಕಂಪ್ಲೇಂಟನ್ನು ವಾಪಸ್ ತಗೊಬಂದಿಲ್ಲ, ಇನ್ನೂ 4 ಹೆಚ್ಚಿಗೆ ಕಂಪ್ಲೇಂಟನ್ನು ಕೊಟ್ಟು ಬಂದಿದ್ದೀನಿ. ಇನ್ನು ಆ ಕೌಸಲ್ಯ ಕಾಟ ಈ ರಾಜಿ ಆಟ ನಡೆಯೋಕ್ಕಿಲ್ಲ, ಮಾತು ಮುಗ್ದಿದ್ರೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾರೆ. ಆಗ ಸ್ನೇಹ, ಅಪ್ಪ ನನಗಂತೂ ತುಂಬ ಸಂತೋಷ ಆಗ್ತಾ ಇದೆ, ನಾನು ಈ ಮನೇಲಿ ಇದ್ದೀನಿ ಇಲ್ಲ ಅಂತ ನೋಡ್ಕೊಂಡು ನಮ್ಮ ಅವ್ವಂಗೆ ಕಾಟ ಕೊಡೋಕ್ಕೆ ಅಂತ ಇಂತಹ ಪ್ರೇತಗಳು ಬರ್ತಾ ಇದ್ವು, ಆದರೆ ಈಗ ಅವನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ನಮ್ಮ ಅಕ್ಕ ಇದ್ದಾಳೆ ಅಂತ ಹೇಳ್ತಾರೆ. ಆಗ ರಾಜಿಗೆ ಸಿಟ್ಟು ಬಂದು, ಏಯ್ ಮುಚ್ಚೆ ಬಾಯಿ, ಕೋಳಿ ಕಾಲಿಗೆ ಗೆಜ್ಜೆಯನ್ನು ಕಟ್ಟು ಕುಣಿತಾ ಇದ್ರೆ ದೆವ್ವ ಬಂದೈತೆ ಅಂತ ಹೆದ್ರುಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರಿಗೆ ಸಿಟ್ಟು ಬಂದು, ಹೆಚ್ಚಿಗೆ ಮಾತಾಡಿದ್ಯಾ ಅಂದರೆ ನಿನ್ನ ಮೇಲೂ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೆಕ್ಷನ್ಗಳನ್ನು ಹೇಳ್ತಾರೆ. ಆಗ ಸಹನ ಅವರು, ಈ ಎಲ್ಲ ಸೆಕ್ಷನ್ಗಳನ್ನು ಹಾಕಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತಂದರೆ ಇನ್ನೆರಡು ಜನ್ಮ ಎತ್ತು ಬಂದರೂ ನೀನು ಹೊರಗಡೆ ಬರೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ರಾಜಿ ಅವ್ರು, ಏನೇ ಎದುರಿಸ್ತಾ ಇದ್ದೀರಾ ಅಂತ ಹೇಳ್ತಾರೆ. ಎದುರಿಸೋದಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ರಾಜಿಯವರು, ಹೇ ಪುಟ್ಟಕ್ಕ, ನಿಮ್ಮ ಬಾಳು ಬೀದಿಗೆ ಬಂದಿದ್ರು ಸಹ ನಿಮ್ಮ ಮಕ್ಕಳಿಗೆ ಮಾತ್ರ ಬುದ್ಧಿ ಬಂದಿಲ್ಲ, ಎಂಥ ನೆಡ್ತಗೆಟ್ಟ ಹೆಣ್ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ನೀನು ಅಂತ ಹೇಳಿ ಬೈತಾಳೆ. ಆಗ ಸಹನ, ಏನಂದೆ ನೀನು ಅಂತ ಹೇಳಿಬಿಟ್ಟು ರಾಜಿ ಕೆನ್ನೆಗೆ ಸಹನ ಹೊಡಿತಾಳೆ. ಆಗ ಮತ್ತೆ ಸ್ನೇಹ ಸಹ ರಾಜಿ ಕೆನ್ನೆಗೆ ಒಂದು ಬಾರಿಸ್ತಾರೆ. ಇದನ್ನ ನೋಡ್ಬಿಟ್ಟು ಗೋಪಾಲಯ್ಯ ಅವರಿಗೆ ತುಂಬ ಸಂತೋಷ ಆಗಿ ಶಿಳ್ಳೆಯನ್ನ ಹಾಕ್ತಾ ಇರ್ತಾರೆ. ನನ್ನ ಬದಲು ನೀವೇ ಈ ಕೆಲಸನ ಮಾಡಿದ್ದೀರಾ, ಸರಿಯಾಗಿ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ನಗ್ತಾ ಇರ್ತಾರೆ. ಆಗ ರಾಜಿ ಅವರು, ಹೆಣ್ಮಕ್ಳ ನೀವು ಹೆಮ್ಮಾರಿಗಳು, ಎಷ್ಟು ದಿನ ಮೆರಿತೀರೋ ಮೆರೀರಿ, ನೀವು ನಿಮ್ಮ ಅವ್ವನಂಗೆ ಗಂಡನ ಬಿಟ್ಟು ಜೀವನ ನಡೆಸಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಬೈದ್ಬಿಟ್ಟು ಹೋಗ್ತಾರೆ.
ಮತ್ತೆ ಇಲ್ಲಿ ಸುಕುಮಾರ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸ್ ಅವರು ಬಂದಿರ್ತಾರೆ. ಸುಕುಮಾರನ್ನ ಪೊಲೀಸ್ ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಸುಕುಮಾರು, ಮುರಳಿ ನಾನು ಏನು ತಪ್ಪು ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ಬೇಗ ಬಂದು ಬಿಡಿಸ್ಕೊಂಡು ಹೋಗು ಮುರಳಿ ಅಂತ ಹೇಳ್ತಾ ಇರ್ತಾರೆ. ಆಗ ಮುರಳಿ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಮುರಳಿ ಅವರು ವಿನುತಾ ಮುಂದೆ ಕೂತ್ಕೊಂಡು ಸಹನಾ ಅವರನ್ನ ಮದುವೆ ಆಗಿದ್ದಕ್ಕೆ ನಮ್ಮ ಮನೆಯವರೆಲ್ಲ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು ಅಂತ ಹೇಳ್ತಾರೆ. ಆಗ ವಿನುತಾ ಅವರು, ಸಹನಾ ಅವರು ಈ ರೀತಿ ಮಾಡೋದಕ್ಕೆ ಸಾಧ್ಯನಾ, ನಾವು ಇನ್ನೊಂದ್ಸಲ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಮುರಳಿ ಅವರು, ಸಹನಾ ಅವರು ಈಗ ನಮ್ಮ ಮಾತನ್ನ ಕೇಳೋ ಪರಿಸ್ಥಿತಿಲಿ ಇಲ್ಲ, ಅವರು ಇದಕ್ಕೋಸ್ಕರ ಅಂತಲೇ ಕಾಯ್ಕೊಂಡು ಕೂತಿದ್ರು ಅಂತ ಹೇಳಿಬಿಟ್ಟು ಎದ್ದು ಒಳಗಡೆ ಹೋಗ್ತಾರೆ. ಮತ್ತೆ ಇಲ್ಲಿ ಸ್ನೇಹ, ಸಹನಾ ಹಾಗೆ ಕಂಟಿ ಅವರು ಒಳಗಡೆ ಬರ್ತಾರೆ. ಆಗ ಪುಟ್ಟಕ್ಕ ಅವರು ಸಹ ಬಂದು, ಈಗ ನಿಮಗೆ ಸಮಾಧಾನ ಆಯ್ತಾ, ಕಂಪ್ಲೇಂಟ್ ಕೊಟ್ಟು ಏನು ಸಾಧಿಸಿದ್ರೆ ನೀವು, ನನ್ನ ಮಾತನ್ನ ಕೇಳಿ ಬೇಡ ಬೇಡ ಅಂತ ಬಡ್ಕೊಂತಿದ್ರು, ನನ್ನ ಮಾತು ಕೇಳ್ದಿದ್ದಂಗೆ ಹೋಗ್ತಿದ್ದೀರಲ್ಲ, ನನ್ನ ಹೊಟ್ಟೆ ಹುರ್ಸಕ್ಕೆ ನೀವು ನನ್ನ ಹೊಟ್ಟೆಗೆ ಹುಟ್ಟಿದಿರಲ್ಲೇ ಅಂತ ಹೇಳ್ತಾ ಇರ್ತಾರೆ. ಆಗ ಸ್ನೇಹ ಅವರು, ಯಾಕವ್ವ ರಾಜಿ ಮಾತಾಡಿದ್ದಕ್ಕೆ ನೀನು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರಿಗೆ ಬೈತಾರೆ, ನೀನು ಬಾಯಿ ಮುಚ್ಕೊಂಡಿರು, ನಿನಗೆ ಓದ್ಕೊಂಡಿದ್ದೀನಿ ಅನ್ನೋ ದುರಂಕಾರ ನಿನಗೆ, ನಿನ್ನ ಮಾತೇ ನಡಿಬೇಕು, ನನಗೆ ಎಲ್ಲ ಗೊತ್ತಿದೆ ಅನ್ನೋ ಅಹಂಕಾರ ನಿನಗೆ, ನಿನ್ನಿಂದನೇ ಇವಳ ಜೀವನ ಹೀಗಾಗ್ತಾ ಇರೋದು ಅಂತ ಹೇಳಿಬಿಟ್ಟು ಸ್ನೇಹಾಗೆ ಬೈತಾರೆ. ನನ್ನ ಮಾತನ್ನೇ ಕೇಳದೆ ಇರೋ ನೀವು ಇನ್ನು ನಿಮ್ಮ ಅತ್ತೆ ಮನೆಗಳಾಗಿ ನಿಮ್ಮ ಅತ್ತೆ ಮಾತನ್ನ ಹೆಂಗೆ ಕೇಳ್ತೀರಾ ಅಂತ ಹೇಳಿಬಿಟ್ಟು ಇಬ್ಬರಿಗೂ ಸಹ ಚೆನ್ನಾಗಿ ಬೈತಾರೆ. ಅಷ್ಟರಲ್ಲಿ ಗೋಪಾಲಯ್ಯ ಅವರು, ಯಾಕಮ್ಮಿ ಮಕ್ಕಳ ಮೇಲೆ ರೇಗಾಡ್ತೀಯಾ ಅಂತಾರೆ. ಆಗ ನೀನು ಬಾಯಿ ಮುಚ್ಚು, ಎಲ್ಲ ನಿನ್ನಿಂದನೇ ಆಗ್ತಾ ಇರೋದು, ನಿನ್ನ ಬುದ್ಧಿನೇ ಬಂದೈತೆ ಅಂತ ಹೇಳಿಬಿಟ್ಟು ಗೋಪಾಲಯ್ಯವ್ರಿಗೂ ಸಹ ಪುಟ್ಟಕ್ಕ ಚೆನ್ನಾಗಿ ಬೈತಾಳೆ. ಬೈದ್ಬಿಟ್ಟು ಹತ್ಕೊಂಡು ಕೂತಿರ್ತಾರೆ. ಆಗ ಕಂಟಿಯವ್ರು ಬಂದು, ಅವ್ವ ಹೇಳ್ತಿರೋದು ಸರಿನೇ, ಅವ್ವ ಹೇಳ್ತಿರೋ ಪ್ರಕಾರನೇ ಯೋಚನೆ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು, ಈಗ ನಮ್ಮನೆ ವಿಷಯನೇ ತಗೊಳ್ಳಿ, ಈಗ ನಾವು ನಂಜಮ್ಮನ ಮೇಲೆ ಕಂಪ್ಲೇಂಟ್ ಕೊಡ್ಬೋದಿತ್ತು, ಆದರೆ ನಮ್ಮ ಅವ್ವ ಆಗಲಿ ನಾನಾಗಲಿ ಆ ಕೆಲಸ ಮಾಡಲಿಲ್ಲ. ಆದರೆ ಅವ್ವ ಇಲ್ಲಿ ನಂಜಮ್ಮನ ಥರ ಮಾಡಿದಿದ್ರೆ ಸುಮ್ಮನೆ ಬಿಡ್ಬೋದಿತ್ತು, ಆದರೆ ಇವ್ರು ಮಾಡಿರೋದು ಸಹನ ಅವರಿಗೆ ಸಾಯಿಸೋದಕ್ಕೇನೆ ನೋಡೋರಿ ಅಂದಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು ತಪ್ಪೇನಿಲ್ಲ ಅಲ್ಲ ಅವ್ವ ಅಂತ ಹೇಳಿಬಿಟ್ಟು ಕಂಟಿ ಅವರು ಪುಟ್ಟಕ್ಕ ಅವರಿಗೆ ಅರ್ಥ ಮಾಡಿಸೋದಕ್ಕೆ ನೋಡ್ತಾರೆ. ಆಗ ಪುಟ್ಟಕ್ಕ ಅವರು, ನಾನೇನು ನಿನ್ನ ಮಾತನ್ನೇ ಒಪ್ಕೊಳ್ತೀನಿ ಅಂತ, ಆದರೆ ಇದ್ರಾಗೆ ಯಾರ ಜೀವನ ಏಳು ಬಲಿ ಆಗೋದು ಅಂತ ಹೇಳ್ತಾರೆ. ಈಗಾಗಲೇ ಒಂಟಿಯಾಗಿ ಬದುಕೋದು ಹೆಂಗೆ ಅಂತ, ಒಂಟಿಯಾಗಿ ಬದುಕೋದು ಎಷ್ಟು ಕಷ್ಟ ಅಂತ ನಾನು ಅನುಭವಿಸಿದ್ದೀನಿ, ಈಗ ಮತ್ತೆ ನನ್ನ ಮಕ್ಕಳಿಗೂ ಅದೇ ಕಷ್ಟ ಬರಬಾರ್ದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕಂಟಿ ಅವರು, ಅವ್ವ ಕೆಟ್ಟವರೇ ತಲೆ ಎತ್ಕೊಂಡು ಓಡಾಡಬೇಕಾದ್ರೆ ಒಳ್ಳೇದನ್ನೇ ಬಯಸೋ ನೀವು ಯಾಕವ್ವ ತಲೆ ತಗ್ಗಿಸ್ಬೇಕು, ಏನೇ ಬರಲಿ ಎದುರಿಸೋದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅವ್ವ ಅಂತ ಹೇಳಿಬಿಟ್ಟು ಪುಟ್ಟಕ್ಕಂಗೆ ಸಮಾಧಾನ ಮಾಡ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಸಹ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.